Audio Jungle.
ಇಂದು ರೈತ ಸಂಘಟನೆಗಳು ಮಾಧ್ಯಮದವರ ಮುಂದೆ ಅಳಲು ತೋಡಿಕೊಂಡರು. ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವ ಅಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸಬೇಕು. ಕೂಡಲೇ ರೈತರಿಗೆ ಸರಳವಾಗಿ
ಹಟ್ಟಿ ಪಟ್ಟಣದ ರೈತ ಮುಖಂಡ ರೈತರ ಪರವಾಗಿ ಮತ್ತು ತವಗ ಗ್ರಾಮಸ್ಥರ ಪರವಾಗಿ ಮತ್ತು ಕಡ್ಡೋಣಿ ಗ್ರಾಮಸ್ಥರ ಪರವಾಗಿ ಮತ್ತು ರೋಲ್ಮಂಡ ಗ್ರಾಮಸ್ಥರ ಪರವಾಗಿ ಶಾಸಕರಿಗೂ, ಮಾನ್ಯ ಲಿಂಗಸೂರು ಲಿಂಗಸೂರಿನ ಶಾಸಕರಿಗೂ ಮತ್ತು ಸಂಸದರಿಗೂ ಮತ್ತು ಜನಪ್ರತಿನಿಧಿಗಳಿಗೂ ಮತ್ತು ಉನ್ನತ ಅಧಿಕಾರಿಗಳಿಗೆ, ಈ ರೋಡಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮನವಿ ಮಾಡ್ಕೊಳ್ಳೋದು ಏನಂತಂದರೆ, ಈ ರಸ್ತೆ ತಮ್ಮ ತಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಯಾಕಂದರೆ ಮಳೆ ಬಂದರೆ ಒಬ್ಬರು ನಡ್ಕೊಂಡು ಹೋಗೋಕ್ಕಾಗಲ್ಲ. ಇವತ್ತು ರೈತರು ಜಮೀನಿಗೆ ಹೋಗಿ ಹೋಗ್ತಕ್ಕಂಥ ದಾರಿ, ಇವತ್ತು ದನಗಳು ಹೋಗ್ತವೆ, ಬಂಡಿ ಹೊಡ್ಕೊಂಡು ಹೋಗ್ಬೇಕಾಗುತ್ತೆ, ಸೊಪ್ಪಿ ತರಬೇಕಾಗುತ್ತೆ, ಏನು ಬುತ್ತಿ ಕೊಡೋಕೆ ಹೋಗ್ಬೇಕು ಹೋಗ್ಬೇಕಾಗುತ್ತೆ. ಈ ಮಳೆಗಾಲದಲ್ಲಂತೂ ಯಾವ ಒಂದು ಮನುಷ್ಯ ಹೆಜ್ಜೆ ಅಂದಮೇಲೆ ಯಾವುದು ಗಾಡಿ ಹೋಗಲ್ಲ, ಬಂಡಿ ಎತ್ತಿನ ಬಂಡಿ ಹೋಗಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದಕ್ಕೆ ಜನಪ್ರತಿನಿಧಿಗಳು ಗಮನಕ್ಕೆ ತಗೊಂಡು ಆದಷ್ಟು ಬೇಗನೆ ಶೀಘ್ರವಾಗಿ ರೋಡನ್ನು ರಸ್ತೆ ಮಾಡಿಕೊಟ್ರೆ ರೈತರಿಗೆಲ್ಲ ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶ. ಆಮೇಲೆ ಹಟ್ಟಿ ಹೊಸೂರು ಗ್ರಾಮಸ್ಥರಿಗಿರ್ಬೋದು, ತವ ಗ್ರಾಮಸ್ಥರಿರ್ಬೋದು, ರೋಮಂಡಿ ಗ್ರಾಮಸ್ಥರಿರ್ಬೋದು ಮತ್ತು ಕಡ್ಡೋಣಿ ಗ್ರಾಮಸ್ಥರು ಎಲ್ಲರಿಗೂ ಒಂದು ಅನುಕೂಲ ಆಗುತ್ತೆ. ಇವತ್ತೇನೋ ಮನೇಲಿ ಅಪರಾಧ ಹೆಚ್ಚು ಕಮ್ಮಿ ಏನೋ ಆಯ್ತಪ್ಪ ಅಂದರೆ ರಸ್ತೆಗಳು ಇಲ್ಲ. ಈ ಕಡ್ಡೋಣಿ ಹಟ್ಟಿ ಟು ಕಡ್ಡೋಣ ರೋಡ್ ರೋಡ್ ಬಂಡ ಇದು ರೋಡ್ ಅಂತೂ ಪೂರ್ತಿ ಹದಗೆಟ್ಟಿದೆ. ಅಲ್ಲಿ ರೋಡ್ ಬಂಡೆಯಿಂದ ತವ ಗ್ರಾಮಕ್ಕೆ ಬರ್ಬೇಕು, ಅದೂ ಹದಗೆಟ್ಟಿದೆ. ಜನಪ್ರತಿನಿಧಿಗಳು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ನಾವು ಎಲ್ಲೆಲ್ಲ ತಾಲೂಕಲ್ಲಿ ನೋಡ್ತಾ ನೋಡ್ತಾ ಇದ್ದೇವೆ, ಪಕ್ಕ ಪಕ್ಕದಲ್ಲೇ ದೇವದುರ್ಗ ತಾಲೂಕು ಪ್ರತಿಯೊಂದು ಇವತ್ತು ಒಂದು ಹಳ್ಳಿಯಲ್ಲಿ ಒಂದು ಹತ್ತು ಜ ಹತ್ತು ಮನೆ ಇರಲಿ, ಇವತ್ತು ಎಂಥ ಡಾಂಬರ್ ರೋಡ್ ಆಗಿದೆ. ನಮ್ಮ ತಾಲೂಕದ ಯಾಕೆ ಈ ಯಾಕೆ ಇದು ಇಷ್ಟೊಂದು ನಿಷ್ಕಾಳಜಿ ಅಂತ ಕೇಳಿದಾಗ, ತವ ಗ್ರಾಮ ಹಿಂದುಳಿದ ಊರು, ಆಮೇಲೆ ಕಡ್ಡೋಣಿ ಹಿಂದುಳಿದ ಗ್ರಾಮ, ನಮ್ಮೂರಿಗೆ ರಸ್ತೆ ಇಲ್ಲ. ಬಂದು ನೀವು ಬಂದು ವಿಚಾರ ಮಾಡ್ಬೋದು, ನೋಡ್ಬೋದು. ಇಷ್ಟು ವರ್ಷ ಜನಪ್ರತಿನಿಧಿಗಳು ಇಷ್ಟು ಇವರು ಯಾರು ಹಿಂದಕ್ಕೆ ಎಂಟು ಹತ್ತು ವರ್ಷದಿಂದ ರೋಡ್ ಆಗಿರ್ಬೋದು, ಇಲ್ಲ ನಾವು ಎಲ್ಲಿ ಅಂತಂದರೆ ಹಟ್ಟಿ ಟು ಹಟ್ಟಿ ಹೊಸೂರು ಮೇಲೆ ತವಗ ಗ್ರಾಮಕ್ಕೆ ಆ ಕಡೆ ಒಂದು ಎರಡು ಒಂದು ಒಂದೂವರೆ ಕಿಲೋಮೀಟ್ರ್ ಮಾಡಿಲ್ಲ, ಮಧ್ಯೆ ಮಾಡಿದ್ದಾರೆ. ಮತ್ತು ಇಲ್ಲಿ ಹಟ್ಟಿ ಹೊಸೂರಿಂದ ಒಂದೊಂದೂವರೆ ಕಿಲೋಮೀಟ್ರ್ ಮಾಡಿದ್ದಾರೆ, ಮಾಡಿಲ್ಲ. ಇದನ್ನು ದಯವಿಟ್ಟು ಅದನ್ನು ಬೇಗ ದಯವಿಟ್ಟು ಆದಷ್ಟು ಬೇಗನೆ ಈ ರೋಡ್ ರಸ್ತೆನ ಮಾಡಿಕೊಡ್ಬೇಕಂತೇಳಿ ತಮ್ಮನ್ನು ವಿನಂತಿಸ್ಕೊಳ್ತೇನೆ
ರಸ್ತೆ ಮಾಡುವಾಗ ನೀವೇನು ತಡೆ ಇಡಲಿಲ್ಲ ಅದೇನಾದ್ರು
ಸರ್? ಯಾಕಂದರೆ ಇಷ್ಟು ಸ್ವತಂತ್ರ ಬಂದು ಇಷ್ಟು ವರ್ಷ ಆದಮೇಲೆ ರೋಡ್ ಆಗ್ತದೆ ಅಂತಂದಮೇಲೆ ನಾವು ಯಾಕೆ ತಡೆ ಇಡ್ಬೇಕು ಸರ್? ಯಾಕಂದ್ರೆ ಮೊದಲು ಊರಿಗೆ ರೋಡ್ ಆದ್ರೆ ಸಾಕಾಗಿದೆ. ಈಗ ಊರಲ್ಲಿ ಏನು ಹೆಚ್ಚು ಕಮ್ಮಿ ಆದಾಗ ಹಾಸ್ಪಿಟ್ಲ್ ಹೋಗೋಕೆ ಅರ್ಜೆಂಟ್ ಇಲ್ಲಿಂದ ನಮಗೆ
ಒಂದು ಬಾಗ್ಲಿದ್ದ ಆಗ್ಬೇಕಾಯ್ತಲ್ಲ, ಮಧ್ಯದಾಗ ಮಾಡಕ್ಕೆ ಆಗ್ಬಿಟ್ರಿ ಅಂತ
ಮಾಡ್ತೀವಿ ಅಂತ ಹೇಳಿದ್ರು. ಪಾಪ ಅವಾಗ ಕಾಂಟ್ರಾಕ್ಟ್ ಗುತ್ತಿಗೆದಾರ ಕೇಳಿದಾಗ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ಮೇಲೆ ನಾವು ಸುಮ್ಮನೆ ಅದೇವು, ಅವ್ರು ಮಾಡಲಿಲ್ಲ. ಅದು ಹಂಗೆ ರೋಡ್ ಅದು ಇಷ್ಟು ವರ್ಷ ಆದ್ಮೇಲೆ ನಮ್ಮ ರಸ್ತೆ ಆಯ್ತಲ್ಲ, ಸಂತೋಷ ಸಮಾಧಾನ ಅಂತೇಳಿ ನಾವು ಸುಮ್ಮನೆ ಆಗಿಬಿಟ್ಟಿವಿ ಅಷ್ಟು. ನಮಸ್ಕಾರ, ನನ್ನ ಹೆಸರು ಮಂಜುಗೌಡ ಅಂತ, ತವ ಗ್ರಾಮಸ್ಥ.
ಮುಂದಿನ ನಿರ್ಧಾರ ನಿಮ್ದು ಈಗ ರಸ್ತೆ
ಮುಂದಿನ ಜನಪ್ರತಿನಿಧಿಗಳಿಗೆ ಈ ತಮ್ಮ ಮಾಧ್ಯಮದ ಮೂಲಕ ಈ ಶಾಸಕರಿಗೆ, ಸಂಸದರಿಗೆ ಮತ್ತು ಜನಪ್ರತಿನಿಧಿ ಅಧಿಕಾರಿಗಳಿಗೆ ಮನವಿ ಮನವಿ ಪತ್ರ ಅಂತ ಕೊಟ್ಟು ಮನವಿ ಮಾಡ್ಕೊಂಡಿದ್ದೀವಿ. ಆಗಿಲ್ಲ ಅಂದರೆ ಇವತ್ತು ಹಟ್ಟಿ ಗ್ರಾಮಸ್ಥ ರೈತರಿಂದ ತವಗ ಕಡ್ಡೋಣ ಎಲ್ಲರ ವತಿಯಿಂದ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಎಲ್ಲ ಹೇಳ್ತಾ ಇದೀವಿ ಪಂಚಾಯತಿಯರಿಗೆ. ಮೊದಲ ಗ್ರಾಮ ಪಂಚಾಯತಿ ಇದ್ದಾಗಲಿಂದನೂ ಪಟ್ಟಣ ಪಂಚಾಯತಿ ಆಯ್ತು, ಎಲ್ಲ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿವಿ ಈ ರಸ್ತೆ ಬಗ್ಗೆ.
ಏನಾಗಿದೆ ರಸ್ತೆಗೆ?
ರಸ್ತೆ ಏನಿಲ್ಲ ರೀ, ಇದು ಕೆಸರು ಗದ್ದೆ ಅಂತ ಐತೆ ರೋಡ್, ಕೆಸರು ಗದ್ದೆ ಇರ್ತದಲ್ಲ ರೀ, ಇದ್ರಲ್ಲಿ ನೆಲ ನಾಟಿ ಮಾಡಿದ್ರೆ ನೆಲನ ತೆಗಿಬೋದು ನಾವು.
ಅಲ್ಲ, ಇಲ್ಲಿ ಎಲ್ಲಿ ರಸ್ತೆ ಯಾವ ಊರಿಗೆ ಹೋಗುತ್ತೆ?
ಇದು ಕಡ್ಡೋಣೆ ಕಡ್ಡೋಣೆ ರಸ್ತೆಯಿಂದ ಅಡ್ಡ ರಸ್ತೆ ತವಗ ರೋಡ್ಲ ಬಂಡ ಹೋಗೋ ರಸ್ತೆ ಸರ್ ಇದು.
ಹ್ಮ್ ಹ್ಮ್ ಎಷ್ಟು ಕಿಲೋಮೀಟರ್ ಸುಮಾರು ಇದೆ?
ಹ್ಞೂ ಸರಿ, ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ಇದೆ.
ಹಾಂ ಹಾಂ
ಆಲ್ರೆಡಿ ಎಂಟು ವರ್ಷದಿಂದ ಒಂದು ಮೂರು ಕಿಲೋಮೀಟ್ರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಉಳ್ಕೆದ್ದು ಈ ಕಡೆ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್, ಆ ಕಡೆ ಒಂದು ಕಿಲೋಮೀಟ್ರ್, ಹಿಂಗಾಗಿ ಸ್ಟಾಪ್ ಮಾಡ್ಯಾರ ಸರ್.
ಈಗ ಹಿಂದೆ ಹೋಗಿ ಜಮೀನಿಗೆ ಹೋಗೋರಿಗೆ ರೈತರಿಗೆ ರಸ್ತೆ ಇಲ್ಲ ನಿಮ್ಮ ವಾದ.
ರಸ್ತೆನೇ ಇಲ್ಲ ಜಮೀನಿಗೆ ಹೋಗೋರಿಗೆ. ಹ್ಞೂ ಸರ್.
ಈಗ ಅಧಿಕಾರಿಗಳ ಗಮನಕ್ಕೆಲ್ಲ ತೊಗೊಂಬಂದಿದ್ದೀರಾ?
ಎಲ್ಲ ತಮ್ಮಂದಿವಿ ಸರ್. ಎಂಟು ವರ್ಷದಿಂದ ಅಧಿಕಾರಿಗಳಿಗೆ ಹೇಳಿವಿ, ಶಾಸಕರುಗಳಿಗೆ ಎಲ್ಲರಿಗೆ ಹೇಳಿದ್ರು, ಇದಕ್ಕೆ ಯಾರು ಗಮನನೇ ಹರಿಸ್ತಾ ಇಲ್ಲ.
ಈ ರಸ್ತೆ ಹಿಂದಾಗಿತ್ತಂದ್ರೆ ಎಷ್ಟು ವರ್ಷ ಹಿಂದಾಗಿತ್ತು ಅದು?
ಅದು ಎಂಟು ಒಂದು ಒಂಬ ಎಂಟು ಒಂಬತ್ತು ವರ್ಷದಿಂದ ಆಗಿದೆ ಸರ್. ಹ್ಞೂ ಮತ್ತೆ ಮುಂದೆ ಯಾರೂ ಅದನ್ನು ಫಾಲೋಪೇ ಮಾಡಿಲ್ಲ, ಅದನ್ನು ಸಂಪೂರ್ಣಗೊಳಿಸಿಲ್ಲ ರೀ.
ಅಲ್ಲಿಂದ ಯಾವುದು ಮುಂದೆ? ಹ್ಮ್ ಹ್ಮ್ ಹ್ಮ್.
ಹ್ಞೂ
ಈಗೇನು ರಸ್ತೆ ಪೂರ್ತಿ ಸರಿಯಾಗಿಲ್ಲ ನಿಮ್ಮದು?
ಸರಿ ಆಗಿಲ್ಲ ರೀ. ಯಾವುದು ರೋಡನ್ನು ಕಳಪೆ ಆಗ್ಯದ ಅದ್ರ ಮೊದಲು ಕೂಡ.
ಹ್ಮ್ ಹ್ಮ್
ಅದು ಹೋದ್ರು ಕೂಡ ಒಂದು ಸ ಒಂದು ಬೈಕ್ ಹೋದ್ರೆ ಇನ್ನೊಂದು ಬೈಕ್ ಹೋಗೋಕೆ ರಸ್ತೆ ಇಲ್ಲ ರೀ. ಹಂಗೆ ಡಾಂಬರೀಕರಣ ಮಾಡ್ಯಾರ.
ಈಗ ರೈತರಿಗೆ ಏನ್ ಮಾಡ್ಕೊಡ್ಬೇಕು ಈಗ?
ಈಗ ನಮ್ಗೇನು ರಸ್ತೆ ಆಗ್ಬೇಕು ರೀ. ಹೊಲ ಮನೆಗೆ ಹೋಗೋಕೆ ರಸ್ತೆ ಆಯ್ತು ಅಂದ್ರೆ ನಾವು ಅನುಕೂಲ ಆಗಿ ದಾರಿಗೆ ಓಡಾಡ್ತೀವಿ, ಹೊಲ ಮನೆಗೆ ಹೋಗಿ ನಾವು ಬೆಳ್ಕೊಂತೀವಿ. ಈ ಥರ ಸಮಸ್ಯೆಗಳು ಅದಾವೆ ಸರ್.
ಮಳೆ ಬಂದಾಗ ನಿಮ್ಗೆ ಪೂರಾ
ಏ ಮಳೆ ಬಂತಂದ್ರೆ ಸರ್ ಒಂದು ಹೆಜ್ಜೆ ಇಡೋಕ್ಕಾಗಲ್ಲ ರೀ. ಮುಂದೆ ನಮ್ಮ ಹ್ಞೂ ಯಾವ ಹೊಲ್ದಾಗ ಹೋಗೋಕ್ಕಾಗಲ್ಲ.
ಹೊಲ್ದಾಗ ಹೋದವ್ರು ಆ ಕಡೆಗೆ ಮತ್ತೆ ಮಳೆ ನಿಂತು.
ನಾವು ಹೊಲ್ದಾಗನ ಓಡಾಡ್ತೀವಿ ರೀ, ಈ ರಸ್ತೆಗೆ ಓಡಾಡೋಕ್ಕಾಗಲ್ಲ. ಅಷ್ಟು ಕೆಸ್ರು ಐತೆ ರೀ, ಕೆಸ್ರು ಗದ್ದೆ ಆಗ್ಯದ ಸರ. ಮಳೆ ಬಂದಿಲ್ಲ ಅಂದ್ರೂ ಇದ್ರಾಗ ಹೋಗೋಕ್ಕಾಗಲ್ಲ, ಮಳೆ ಬಂದರೂ ಕೂಡ ಹೋಗೋಕ್ಕಾಗಲ್ಲ. ಯಾಕಂದ್ರೆ ಇದ್ದಂಥ ಸಣ್ಣ ರಸ್ತೆಯಲ್ಲಿ ಎಲ್ಲ ಮುಳ್ಳುಗಳು ಬೆಳೆದ್ಬಿಟ್ಟವ. ಆ ಮುಳ್ಳಿನಾಗ ನಾವು ಖಾಲಿ ಟೈಮ್ನಾಗೂ ಓಡಾಡೋಕ್ಕಾಗಲ್ಲ. ಈಗ ಮಳೆಗಾಲದಾಗಂತೂ ಪೂರ್ತಿ ಕೆಸರು ಗದ್ದೆ ಆಗ್ಯದ. ಇಷ್ಟು ಸಮಸ್ಯೆ ಐತೆ ರೈತರದ್ದು ಸರ್. ಈಗ ನಾವು ಇನ್ನೊಂದು ಸಲ ಈಗ ಇದನ್ನು ಎಲ್ಲರಿಗೆ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತೀವಿ ರೀ. ನೆಕ್ಸ್ಟ್ ಏನಾದರೂ ಅವ್ರು ನಮ್ಮ ಮನವಿ ಪತ್ರಕ್ಕೆ ಸ್ಪಂದಿಸಿಲ್ಲ ಅಂದರೆ ನಾವು ಒಂದು ನಿರ್ದಿಷ್ಟವಾದ ಹೋರಾಟ ಹಾಕ್ಯಂತೀವಿ ಸರ್. ಹ್ಞೂ.
ಕ್ಷೇತ್ರದ ಶಾಸಕ ಮಾನಪ್ಪ ವಜ್ಜಲ್ರೆ ಹಾಗೂ ಮಾಜಿ ಶಾಸಕರ ಡಿ ಎಸ್ ಹುಲಿಗೇರಿ ಅವರೇ ಹಾಗೂ ಆ, ಸ್ಥಳೀಯ ಪಟ್ಟಣ ಪಂಚಾಯಿತಿಯ ಆ, ಸದಸ್ಯರೇ ಹಾಗೂ ಚೀಫ್ ಆಫೀಸರೇ, ಈ ಒಂದು ರಸ್ತೆ ನೀವು ನೋಡ್ರಿ, ಇದು ಒಂದು ಸರಿ ನೋಡ್ರಿ, ನೀವು ಬಂದು ಪರಿಶೀಲನೆ ಮಾಡಿರಿ. ಇದ್ರಾಗ ಒಂದು ಸರಿ ಒಂದು ಹೆಜ್ಜೆ ಇಟ್ಟು ಹೋಗ್ರಿ. ಇಲ್ಲಿ ಸುಮಾರು ಆ, ನೂರಾರು ಎಕರೆ ಜಮೀನಿದೆ. ಸುತ್ತಮುತ್ತಲು ಹಟ್ಟಿ ಮತ್ತು ತವಗ, ಕಡ್ಡೋಣ, ಆ, ಹಟ್ಟಿ ಹೊಸೂರು ಗ್ರಾಮಗಳ ರೈತರು ಏನಪ್ಪ ಅಂದ್ರೆ ದಿನನಿತ್ಯ ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಸಾರಿ ಈ ರಸ್ತೆಯಲ್ಲಿ ನೀವು ಕಾಲಿಟ್ಟು ತೋರಿಸ್ರಿ, ಇದ್ರಾಗ ನಾವು ಹೆಂಗೆ ಓಡಾಡಬೇಕು, ಹೆಂಗೆ ಜನ ಓಡಾಡಿ ಓಡಾಡಿ ಕೃಷಿ ಚಟುವಟಿಕೆ ಮಾಡ್ಬೇಕು ಅನ್ನೋದನ್ನು ನೀವೇ ಮ ಒಂದ್ಸಲ ಪ್ರಾಕ್ಟಿಕಲ್ ಮಾಡಿ ತೋರಿಸ್ರಿ. ಆವಾಗ ನಾವು ಇವತ್ತು ನಮ್ಮ ಜನಪ್ರತಿನಿಧಿಗಳು ಹೇಳ ಹೇಳಕತ್ತಾರ, ಈ ಮಾಡಲ್ನ ಕೊಟ್ಟರೆ ನಾವು ಇದಂಗೆ ಅನುಸರಿಸಮ, ರಸ್ತೆ ಇಲ್ಲಾಂದ್ರೂ ಪರವಾಗಿಲ್ಲ ಅಂತೇಳಿ ನಾವು ಒಪ್ಕೊಂತೀವಿ. ಹಾಗಾಗಿ ಕ್ಷೇತ್ರದ ಆ, ಅಲ್ಲಿ ಇಷ್ಟೊಂದು ಜನಪ್ರತಿನಿಧಿಗಳಿದ್ದೇನು ಪ್ರಯೋಜನ? ಎಮ್ ಎಲ್ ಸಿ ಇದ್ದೀರಿ, ಶಾಸಕರಿದ್ದೀರಿ, ಮಾಜಿ ಶಾಸಕರಿದ್ದೀರಿ, ಅನೇಕ ಪಕ್ಷಗಳ ಲೀಡರ್ಗಳಿದ್ದೀರಿ. ಚುನಾವಣೆ ಬಂದಾಗ ದಲ್ಲಾಳಿ ವ್ಯಾಪಾರ ಮಾಡ್ತೀರಿ. ಇಂಥ ಕೆಲಸಗಳನ್ನು ಚುನಾವಣೆ ಮುಗಿದ ಮೇಲೆ ಜನರ ಸಮಸ್ಯೆಗಳನ್ನು ಈ ಒಂದು ಸ್ವಲ್ಪ ಅವ್ರ ಮುಖಕ್ಕಿಟ್ಟು ಕೆಲಸ ಮಾಡಿಸೋದಾದ್ರೂ ಮಾಡ್ಬೇಕಲ್ವಾ? ಈ ಮತ್ತೆ ಇವ್ರು ಯಾರಿಗೆ ಗಮನಕ್ಕೆ ಇಲ್ವಾ? ಚುನಾವಣೆ ಬಿಟ್ಟರೆ ಮತ್ತೆ ಉಳಿದ ಜನ ಜನರ ಸಮಸ್ಯೆಯನ್ನು ಆಲಿಸೋದು ಯಾವಾಗ ಇವರು? ಕ್ಷೇತ್ರಕ್ಕೆ ಯಾವಾಗ ಬರ್ತಾರೆ ಇವರು? ಹಟ್ಟಿಯ ಸುತ್ತಮುತ್ತಲ ರೈತರ ಪರಿಸ್ಥಿತಿ ಏನಿದೆ, ಗ- ಸಾರಿಗೆ ವ್ಯವಸ್ಥೆಗೆ ಹೆಂಗಿದೆ, ಅದಕ್ಕೆ ರಸ್ತೆಗಳು ಹೆಂಗಿದಾವೆ ಅನ್ನೋದು ಒಂದ್ಸರಿ ಆದರೂ ಮುಖ ಮಾಡಿ ತೋರಿಸ್ಬೇಕಲ್ವಾ? ಕೇವಲ ತಮ್ಮ ಅಭಿವೃದ್ಧಿ ಮಾಡ್ಕೊಂಡ್ರೆ ಆಗಲ್ಲ. ಒಂದ್ಸಲ ನೋಡಮ್ರಿ, ರೋಡ್ ಇದ್ರಾಗ ಹೆಂಗ್ ಒಂದು ಬೈಕ್ ಕೂಡ ಹೋಗಲ್ಲ. ಇಲ್ಲಿ ಅಲ್ಲಿ ರೈ- ರೈತರದ್ದು ಟ್ರ್ಯಾಕ್ಟರ್ ಸಿಗಾಕೊಂಡಿದೆ. ಈ ಈ ಈ ರೀತಿ ಆದ್ರೆ ಕೃಷಿ ಚಟುವಟಿಕೆ ಹೆಂಗ್ ಮಾಡ್ಬೇಕು, ಕ್ಷೇತ್ರದ ಜನ ಹೆಂಗ್ ಅಭಿವೃದ್ಧಿ ಆಗ್ಬೇಕು, ಕ್ಷೇತ್ರ ಹೆಂಗ್ ಡೆವಲಪ್ ಆಗ್ಬೇಕು? ಆ ಇದು ನಾಚಿಕೆ ಆಗಲ್ವಾ? ನೀವೇನು ಅನ್ನ ತಿಂತಿರೋ ಏನು ತಿಂತಿರೋ? ರೈತ ಅನ್ನ ಬೆಳೆದ್ರೆ ಮಾತ್ರ ಈ ದೇಶ ದೇಶ ಉದ್ಧಾರ ಆಗುತ್ತಾ, ಹೊಟ್ಟೆಗೆ ಅನ್ನ ತಿಂತೀವಿ. ಇವತ್ತು ನಿಮ್ಮ ಬಾರ್ಗಳು, ನಿಮ್ಮ ಏನು ದೊಡ್ಡ ದೊಡ್ಡ ಜೆ ಸಿ ಬಿಗಳಿಂದ ಇವತ್ತು ನಮ್ಗೆ ಹೊಟ್ಟೆ ಅನ್ನ ಅನ್ನ ಹೊಟ್ಟೆಗೆ ಅನ್ನ ಸಿಗಲ್ಲ. ರೈತರು ದಿನನಿತ್ಯ ಹೊಲಕ್ಕೆ ಹೋಗಿ ಆ, ಕಷ್ಟಪಟ್ಟು ಕೆಸರು ಕೆ- ಕೆಸರು ಹಚ್ಕೊಂಡು ಕೆಲಸ ಮಾಡಿದ್ರೆ ಮಾತ್ರ ಇವತ್ತು ರೈತರು ಆ, ಅನ್ನ ಬೆಳೆಯಕ್ಕೆ ಸಾಧ್ಯ ಆಗುತ್ತೆ. ಇಡೀ ದಿನ ನೀವು ನೀವು ಕೂಡ ಅನ್ನ ತಿನ್ನಕ್ಕಾಗತ್ತಾ, ನೀವು ಬದುಕಕ್ಕಾಗತ್ತ? ಇಲ್ಲಪ್ಪ ಅಂತಂದ್ರೆ ಏನು ಸಾಧ್ಯ ಇಲ್ಲ. ನಿಮ್ಮ ಜೆ ಸಿ ಬಿ, ನಿಮ್ಮ ಪಬ್ಬು, ಬಾರು ಏನಿದಾವಲ್ಲ, ಅವುಗಳಿಂದ ಇದೇನು ಅಭಿವೃದ್ಧಿ ಆಗಲ್ಲ. ಹಾಗಾಗಿ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಅಂತ ಹೇಳ್ತಾ ಇದ್ದೀನಿ ನಾನು. ಹಾಗಾಗಿ ಮಾಡಲಿಲ್ಲಪ್ಪ ಅಂದರೆ ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂಥ ಹೋರಾಟವನ್ನು ಕೂಡ ನಾವು ಈಗ ಆಲ್ರೆಡಿ ಸಿದ್ಧಪಡಿಸ್ತಾ ಇದ್ದೀವಿ. ಜನಪ್ರತಿನಿಧಿಗಳು ಮುಂದೆ ನೀವು ಯಾವುದೇ ಕಾರಣಕ್ಕೂ ನಮ್ಮ ಹಟ್ಟಿಗೆ ಬಂದರೆ ಗೆರವಾಕ್ಷಂದು ಚೀಮಾರಕ್ಷಂದು ತೂ ಚೀ ಅಂತ ಉಗಿದು ಕಳಿಸ್ತೀವಿ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತ ಡಿ ಎಸ್ ಹುಲಿಗೇರಿ ಆಗಿರ್ಬೋದು, ಮಾಜಿ ಶಾಸಕರು, ಮುಂದೆ ನೀವು ನ- ಜನಪ್ರತಿನಿಧಿ ಅಂತೇಳಿ ಮತ್ತೆ ನೀವು ಜನರ ಹತ್ರ ಓಟಿಗೆ ಬರ್ಬೇಕಾಗತ್ತಾ? ನಾನು ಶಾಸಕಿಲ್ಲ ಅಂತೇಳಿ ಮನೆ ಕುಂದ್ರೋದಲ್ಲ. ಈಗ ನಿಮ್ಮದೇ ಸರ್ಕಾರ ಇದೆ, ನೀವು ಕೂಡ ತಾಕೀತು ಮಾಡ್ಬೇಕು, ಈ ಕೂಡಲೇ ಈ ರಸ್ತೆ ಆಗ್ಬೇಕಂತೇಳಿ. ಮಾನಪ್ಪ ವಜ್ಜಲ್ರು ಏನಪ್ಪ ಅಂದ್ರೆ ನಾವು ಏನೇನೋ ಚುನಾವಣೆಗೆ ಬಂದು ಕೈ ಕೈ ಕಾಲು ಮುಗಿತಾರ, ಚುನಾವಣೆ ಮುಗಿದ ಮೇಲೆ ಒಂದು ಒಂದು ತುಟಿ ಕೂಡ ಬಿಚ್ಚಾಗಲ್ಲ ಜನರ ಸಮಸ್ಯೆ ಬಗ್ಗೆ. ನೀರಿನ ಸಮಸ್ಯೆ ಇದೆ, ರಸ್ತೆ ಸಮಸ್ಯೆ ಇದೆ, ಕೃಷಿ ಚಟುವಟಿಕೆ ಹೆಂಗೆ ಮಾಡ್ಬೇಕು, ನೀರು ಹೆಂಗೆ ನೀರು ದಿನನಿತ್ಯ ನೀರು ಹೆಂಗೆ ತರಬೇಕು, ಹೆಂಗೆ ಬದುಕು ಮಾಡಬೇಕು, ಹೆಂಗೆ ಬಾಳ್ವೆ ಮಾಡ್ಬೇಕು ಅನ್ನೋದು ಒಂದ್ಸರಿ ನಾವು ಮಾನಪ್ಪ ವಜ್ಜಲ್ರೇ ಉತ್ತರಿಸ್ಬೇಕು, ಮಾಜಿ ಶಾಸಕರು ಕೂಡ ಉತ್ತರಿಸ್ಬೇಕು. ಇವತ್ತು ಈ ಈ ರೀತಿಯಾದಂಥ ಒಂದು ಪರಿಸ್ಥಿತಿಯನ್ನು ಕ್ಷೇತ್ರದಲ್ಲಿ ಇಟ್ಟರೆ ಇವತ್ತು ಕ್ಷೇತ್ರ ಹೆಂಗರು ಅಭಿವೃದ್ಧಿ ಆಗುತ್ತೆ ರೀ? ಅಭಿವೃದ್ಧಿ ಬಗ್ಗೆ ಪುಂಖಾನುಪುಂಖ ಭಾಷಣ ಬಿಗಿತೀರಿ, ಆ ಜನರಿಗೆ ಈ ರೀತಿ ದಿನನಿತ್ಯ ಸಮಸ್ಯೆಗಳಲ್ಲಿ ತ- ನೀವು ಇಟ್ಟಿದ್ದೀರಿ. ಇದು ಸರಿಯಾದ ಧೋರಣೆ ಅಲ್ಲ. ನಿಮ್ಮದು ಅಭಿವೃದ್ಧಿ ರಾಜಕಾರಣ ಅಲ್ಲ ಇದು, ಕಳ್ಳ ರಾಜಕಾರಣ ಇದು, ಸುಳ್ಳು ರಾಜಕಾರಣ ಇದು. ಹಾಗಾಗಿ ಈ ಕೂಡಲೇ ಎಚ್ಚೆತ್ಕೊಂಡು ಕೆಲಸ ಮಾಡ್ರಿ, ನಿಮ್ಮ ಜೊತೆಗೆ ನಿಂದಿರ್ತೀವಿ. ಇಲ್ಲಾಂದ್ರೆ ಮುಂದಿನ ದಿವಸದಲ್ಲಿ ನಿಮ್ಗೆ ಹೆಂಗೆ ಪಾಠ ಕಲಿಸ್ಬೇಕು ಅದನ್ನು ಕಲಿಸ್ತೀವಿ.
ಈ ಸಂದರ್ಭದಲ್ಲಿ ಮಂಜುಗೌಡ ತವ
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.